ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹಂಪಿಯಲ್ಲಿದ್ದೀನಿ. ಹಂಪಿಯಲ್ಲಿರುವಂತಹ ತುಂಗಭದ್ರಾ ನದಿ ಹತ್ರ ಇದ್ದೀನಿ. ತುಂಗಭದ್ರಾ ನದಿ ಹತ್ರ ಇರುವ Yantrodharaka ಆಂಜನೇಯನ ಇವತ್ತು ವಿಡಿಯೋ ಮಾಡಿ ತೋರಿಸ್ಬೇಕಂತ ಇದ್ದೀನಿ. ಬನ್ನಿ, ಹಾಗಿದೆ ಅದರ ಇತಿಹಾಸ ಏನು, ಅದರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಏ ಒಂದ ಬಾಟಲ್ ಕಸ್ಕೋಬೇಕಪ್ಪ ಆಗ್ತಾನ.
ನೋಡಿ ಫ್ರೆಂಡ್ಸ್, ಮಂಕಿಗಳಿದ್ದಾವೆ ಇಲ್ಲಿ. ತುಂಬಾನೇ ಮಂಕಿಗಳಿರುತ್ತೆ. ಒಳ್ಳೆ ನಮ್ಮ ಹತ್ರ ತಮಾಷೆಯಾಗಿ ನಡ್ಕೊಂತವೆ. ಹುಷಾರಾಗಿರ್ಬೇಕು. ಕೈಯಲ್ಲಿರುವಂಥ ಪದಾರ್ಥಗಳು ಏನೋ ತಿನ್ನೋದಿರ್ತದೆ ಅಂತೇಳಿ ಕಸ್ಕೊಳಕ್ ಬರ್ತವೆ. ಹುಷಾರಾಗಿರ್ಬೇಕು. ಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾವು ರಾಮ ಲಕ್ಷ್ಮಣ ಗುಡಿ ಮತ್ತು ಯಂತ್ರೋದ್ಧಾರಕ್ಕೆ ಹೋಗುವಂಥ ದಾರಿ ಏನಿದೆ, ಇಲ್ಲಿ ಕಲ್ಲುಗಳು ಭಾಳ ಸೌದ್ಬಿಟ್ಟಿದ್ವು ಎಲ್ಲರೂ ನಡೆದು ನಡೆದು ನಡೆದು. ಹಂಗಾಗಿ ಹುಷಾರಾಗಿ ಹೋಗ್ಬೇಕು. ಯಾಕಂದರೆ ಬಿತ್ತಂದ್ರೆ ಆ ಕಡೆಗೆ ಡೇಂಜರ್ ಆಗುತ್ತೆ. ಅಲ್ಲಿ ನದಿ ಇದೆ, ಬಂಡೆಗಳು ಕಲ್ಲುಗಳಿದ್ದಾವೆ.
ಅಲ್ಲಡ ಬೋಟ್ ಹೋಗಕತ್ತೆ ಬೋಟ್.
ಹಾಗಾಗಿ ಹುಷಾರಾಗಿ ಬರ್ಬೇಕು. ಬನ್ನಿ.
ಏನ್ ನೋಡ್ಬೇಕು ಸಣ್ಣ ನಾನಿ ಕೇಳು.
ಬಿಡ, ಏನ್ ಮಾಡ್ತಿ ತಗೊಂಡು ಕೇಳಿ ನೀನು.
ಇವು ಎಷ್ಟು ಸಣ್ಣ ಆನೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮನ್ನು ಸ್ವಾಗತ ಮಾಡಲಿಕ್ಕೆ ವಾನರ ಸೈನ್ಯನೇ ನಮ್ಮನ್ನ ಸ್ವಾಗತ ಮಾಡ್ತಾ ಇದೆ. ಬನ್ನಿ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಮಂಕಿಗಳು.
ಬಾಟಲ್ ಕಸ್ಕೋತಾವು.
ಇಲ್ಲಿ ನೋಡಿ, ಒಬ್ರಿಗೆ ಒಂದು ಕ್ಲೀನ್ ಮಾಡ್ಕೊತಾ ಇದ್ದಾವೆ.
ಬಾಟಲ್ ಕಸ್ಕೋತಾವ, ಬಾಟಲ್ ಕಸ್ಕೋತಾವ. ಹಿಡಿ ಅಪ್ಪ, ತಗೋ ನೀನು ಬಾಟಲ್. ಅಮ್ಮ, ಬಾಟಲ್ ಹಿಡ್ಕೊ ಬಾಟಲ್.
ನಡಿಯ.
ಎಷ್ಟು ಕ್ಯೂಟ್ ಅದಾವ.
ಇದು ನೋಡ್ರಿ, ಪುಟಾಣಿ ತಿಂತಾ ಇದೆ. ಹಾಯ್.
ಒಂದ ಹಾಯ್ ಅನ್ನೋ ಮೊಬೈಲ್ ಕಸ್ಕೋಬೇಕು.
ಪಾಪ್ಕಾರ್ನ್.
ಏ ಪಾಪ, ಮೊಬೈಲ್ ಕಸ್ಕೊಳಕ್ ಸೈಡಿಗೆ ಒಂದು ಹುಲಿ ಇರ್ತೈತಿ. ಏನು ಹಿಂಗಂತಿ?
ವಾವ್, ನದಿ ನೋಡ್ರಿ, ತುಂಗಭದ್ರಾ ನದಿ.
ಏ, ಹಿಂದೊಂದು ಬರತ್ತೈತಿ.
ತುಂಗ
ಕ್ಯೂಟ್ ಇದು, ಮುಟ್ಬೇಕಂತ.
ಈ ರೀತಿ ಕಲ್ಲುಗಳು, ಗುಡ್ಡ ಕಲ್ಲುಗಳೇನಿದೆ, ದೊಡ್ಡ ದೊಡ್ಡ ಕಲ್ಲುಗಳು, ಈ ರೀತಿ ಬಂಡೆ ಕಲ್ಲುಗಳು ಒಳಗಡೆ ಹೋಗ್ಲಿಕ್ಕೆ ಪ್ರವೇಶ ದ್ವಾರದಲ್ಲಿ ಇಲ್ಲಿ ನೆರಳಿದೆ. ಮೇಲೆ ಕಲ್ಲಿದೆಯಲ್ಲ, ಇಲ್ಲಿ ನೆರಳಿದೆ. ಎಷ್ಟು ಚೆನ್ನಾಗಿ ತಣ್ಣಗೆ ಗಾಳಿ ಬರ್ತಾ ಇದೆ.
ಶೀತ.
ಎಷ್ಟು ಚೆನ್ನಾಗಿ ಅನ್ಸುತ್ತೆ ಇಲ್ಲಿ ಬಂದು. ಹುಷಾರಾಗಿರ್ಬೇಕು.
ಯಾರ್ಕಂಬಿಟ್ಟೆ
ಏ
ಅಮ್ಮ, ಕಲ್ಲು ನಮ್ಮ ಮ್ಯಾಗ ಬೀಳಂಗಿಲ್ಲ.
ಬಿಡಲ್ಲ.
ಹೆಂಗ ಏನಾರು ಪುಸಿಗ್ ಬಿದ್ದುಬಿಟ್ಟು ಅಂದ್ರೆ ಎಲ್ಲ.
ಇದಕ್ಕ ಇದು ಅಂತ ಒಣಗಿ ಕೀಲು ಅಂತ.
ಇದು ಖುಷಿ ಅಂದ್ಬಿಟ್ಟೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಗಭದ್ರಾ ನದಿ ಹತ್ರ ರಾಮನ ಮೇಲ್ಗಡೆನೆ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ಇರೋದು. ಬನ್ನಿ, ದರ್ಶನ ಪಡೆಯೋಣ ಆಂಜನೇಯ ಸ್ವಾಮಿದು.
ಅಪ್ಪ ಚಕ್ರ.
ಇದು ಚಕ್ರತೀರ್ಥ ಇರೋದು ಇಲ್ಲೇ ನೋಡಿ. ಚಕ್ರತೀರ್ಥ ತುಂಗಭದ್ರಾ ದೇವರ ಚಕ್ರತೀರ್ಥ.
ಅಪ್ಪ, ಎಷ್ಟು ಚಂದ ವ್ಯೂ ಐತಿ. ಇದ್ರ ಕುಂದ್ರನ.
ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲೆ ಕಾಣ್ತಾ ಇದೆಯಲ್ಲ ಶ್ರೀ Yantrodharaka ಆಂಜನೇಯ ಸ್ವಾಮಿ ದೇವಾಲಯ. ಇದು ಕೋದಂಡರಾಮ ದೇವಾಲಯ. ಈ ಕೋದಂಡರಾಮ ದೇವಾಲಯದ ಮೇಲ್ಗಡೆನೆ ಇರುವಂಥದ್ದು Yantrodharaka ಆಂಜನೇಯ. ಬನ್ನಿ ನೋಡಿ, ಈ ರೀತಿ ಸ್ಟೆಪ್ಸ್ ಇದಾವೆ. ಈ ಕಡೆ ನಾವು Yantrodharaka ಆಂಜನೇಯಗೆ ಹೋಗ್ಲಿಕ್ಕೆ. ಯಂತ್ರೋದ್ಧಾರಕನ ಕೆಳಗಡೆ ಇಲ್ಲಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನವಿದೆ. ಸೂರ್ಯನಾರಾಯಣ ದೇವಾಲಯ ಇದು ಇವಾಗ ಕ್ಲೋಸ್ ಮಾಡಿದ್ದಾರೆ, ಬೀಗ ಹಾಕಿದ್ದಾರೆ. ಇಲ್ಲಿಂದ ನೋಡಿ ಒಂದ್ಸರಿ ಪರಿಸರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮನಸ್ಸಲ್ಲಿರುವಂಥ ಎಲ್ಲ ಬೇಜಾರು ಏನಿದೆ ಎಲ್ಲ ಕಳೆದು ಹೋಗ್ಬಿಡ್ತಿದೆ ನೋಡ್ತಾ ಇದ್ರೆ. ವಾತಾವರಣ ಅಷ್ಟು ಸುಂದರವಾದಂಥ ಪ್ಲೇಸ್ ಇದೆ. ಇಲ್ಲಿ ನೋಡಿ, ಒಂದು ಬೃಂದಾವನ ಇದೆ, ಅಂದರೆ ತುಳಸಿ ಕಟ್ಟೆ ಇದೆ. ತುಳಸಿ ಕಟ್ಟೆಯಲ್ಲಿ ತುಳಸಿ ಗಿಡ ಒಂದಿದೆ. ತುಳಸಿ ಮಾತೆಗೆ ನಮಸ್ಕಾರ ಮಾಡೋಣ ಮೊದಲಿಗೆ, ಬನ್ನಿ.
ನಮಸ್ಕಾರ ಮಾಡೋದು ನಾನು ಮಾಡ್ತೀನಿ.
ದಾರಿ Yantrodharaka ಆಂಜನೇಯ ಸ್ವಾಮಿ ದರ್ಶನ.
ಪ್ರೇಮ್, ನಾವು ಹೋಗ್ತೀವಿ, ಟಾಟಾ.
ಪ್ರಾಣದೇವರು.
ಮಮ್ಮಿ, ಮ್ಯಾಕ್ ಗೊತ್ತಿರ್ತಾವ.
ಫ್ರೆಂಡ್ಸ್, Yantrodharaka ಆಂಜನೇಯ ಸ್ವಾಮಿ ಶ್ರೀಚಕ್ರದ ಮಧ್ಯದಲ್ಲಿ ಕುಳಿತಿದ್ದು, ಬಲಗೈಯಲ್ಲಿ ವ್ಯಾಕರಣ ಮುದ್ರೆ ಹಾಗೂ ಎಡಗೈಯಲ್ಲಿ ಧ್ಯಾನ ಮುದ್ರೆಯಿಂದ ಕುಳಿತಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಸಾಮಾನ್ಯವಾದಂಥ ಆಭರಣಗಳನ್ನು ಮೈ ಮೇಲೆ ಧರಿಸಿರ್ತಕ್ಕಂಥದ್ದು, ಹಾಗೆ ಕಿರೀಟ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಫ್ರೆಂಡ್ಸ್, ಈ Yantrodharaka ಆಂಜನೇಯ ಸ್ವಾಮಿ ಶ್ರೀಚಕ್ರ ಮಧ್ಯದಲ್ಲಿ ಕುಳಿತಿದ್ದು, ಹಾಗೆ ಶ್ರೀಚಕ್ರದ ಹೊರಗಡೆ ಏನಿದೆ 12 ಕೋತಿಗಳೇನಿದ್ದಾವೆ ತಮ್ಮ ಬಾಲಗಳನ್ನು ಹಿಮ್ಮುಖವಾಗಿ ಒಂದಕ್ಕೊಂದು ಹಿಡಿದಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಅದೇ ಇದರ ಈ 12 ಕೋತಿಗಳು ಯಾಕೆ ಈ ರೀತಿ ಹಿಡಿದಾವಂತಂದ್ರೆ, ಈ ವ್ಯಾಸತೀರ್ಥರೇನಿದ್ರು 12 ದಿನಗಳ ಕಾಲ ಈ ಸ್ವಾಮಿಯನ್ನ ಪೂಜೆ ಮಾಡಿದ್ದಕ್ಕೋಸ್ಕರ ಅದು ಒಂದು ಪ್ರತೀತಿಯಾಗಿ ಈ ಒಂದು 12 ಕೋತಿಗಳು ಈ ರೀತಿ ಒಂದೊಂದು ಬಾಲನ ಇಟ್ಕೊಂಡಿರೋ ಅಂತಂದೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಫ್ರೆಂಡ್ಸ್, ಇಲ್ಲಿ ಮಾತಂಗಿ ಪರ್ವತ ಏನಿದೆಯಲ್ಲ, ಮಾತಂಗಿ ಪರ್ವತ ಕೆಳಗಡೆ ಇಲ್ಲಿ Yantrodharaka ಆಂಜನೇಯ ಇದೆ. ಈ ಮಾತಂಗಿ ಪರ್ವತದಲ್ಲಿ ಶ್ರೀರಾಮ ಮೊದಲಿಗೆ ಹನುಮಂತನನ್ನ ಭೇಟಿಯಾದಂಥ ಒಂದು ಪರ್ವತವಾಗಿದೆ. ಬನ್ನಿ ನೋಡಿ ಫ್ರೆಂಡ್ಸ್, ಭಕ್ತರು ಇಲ್ಲಿ ಬರುವಂಥ ಭಕ್ತರು ತಮ್ಮ ಇಷ್ಟವಾದಂಥ ಬೇಡಿಕೆಗಳೇನಿದಾವೆ ಅವೆಲ್ಲ ಈಡೇರ್ಲಿ ಅಂತಂದೇಳಿ ಈ ರೀತಿ ಕಲ್ಲುಗಳ ಮೇಲೆ ಕಲ್ಲುಗಳನ್ನ ಕಟ್ಟುವಂಥದ್ದನ್ನ ಕಾಣ್ತಾ ಇದ್ದೀವಿ. ನೋಡಿ, ಎಷ್ಟೊಂದು ಜನ ಎಷ್ಟು ಒಂದ್ರ ಮೇಲೆ ಒಂದು ಕಲ್ಲುಗಳನ್ನ ಕಟ್ಟಿ ಯಾವುದೇ ಒಂದು ಬೇಡಿಕೆ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾವುದೇ ಒಂದು ಬೇಡಿಕೆ ಆಯ್ತು ತಮಗೆ ಒಂದು ಏನೋ ಒಂದು ನಂಬಿಕೆ ಈ ರೀತಿ ಮಾಡೋದ್ರಿಂದ ನಮಗೆ ನಮ್ಮ ಒಂದು ಬೇಡಿಕೆ ಈಡೇರ್ತೈತಿ ಅಂತಂದೇಳಿ ಈ ರೀತಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತಿನ Yantrodharaka ಆಂಜನೇಯ ಸ್ವಾಮಿಯ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.